NIA ರಾಜ್ಯದ 5 ಕಡೆಗಳಲ್ಲಿ ರೈಡ್ ಮಾಡಿ ಕನ್ವಿಕ್ಟೆಡ್ ಟೆರರಿಸ್ಟು, ಶಂಕಿತ ಉಗ್ರರಲ್ಲ, ಜೀವಾವಧಿ ಶಿಕ್ಷೆಗೊಳಗಾದ ಭಯೋತ್ಪಾದಕರಿಗೆ ನೆರವು ಕೊಡ್ತಾ ಇದ್ದಂಥ ಮೂವರನ್ನು ಬಂಧಿಸಿತು. ಅದರಲ್ಲಿ ಗಂಭೀರವಾಗಿ ಆಲೋಚಿಸಬೇಕಾಗಿರ್ತಕ್ಕಂಥದ್ದು ಒಬ್ಬರು ಮನೋವೈದ್ಯರು ಡಾಕ್ಟರ್ ನಾಗರಾಜು, ಇನ್ನೊಬ್ಬರು ASI Chand Basha, ಮತ್ತೊಬ್ಬರು ಪರಾರಿಯಾಗಿರ್ತಕ್ಕಂಥ ಶಂಕಿತ ಉಗ್ರ ಜುನೈದ್ ಅಹಮದ್ನ ತಾಯಿ ಅನಿಶ್ ಫಾತಿಮಾ. ಈ ಮೂರು ಜನ ಬಂಧನಕ್ಕೊಳಗಾಗಿರೋರು. ನನ್ನ ಪ್ರಶ್ನೆ ಇರೋದು, NIAಗೆ ಮಾಹಿತಿ ಸಿಗುತ್ತೆ, ಕರ್ನಾಟಕದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಯಾವ ರೀತಿಯ ಅಕ್ರಮ ಚಟುವಟಿಕೆಗಳು ನಡೀತಾ ಇದ್ದಾವೆ, ರಾಷ್ಟ್ರ ವಿರೋಧಿ ರಾಷ್ಟ್ರಘಾತಕ ಶಕ್ತಿಗಳಿಗೆ ಬೆಂಬಲ ಕೊಡುವಂಥ ಎಕೋಸಿಸ್ಟಮ್ ಹೇಗೆ ತಯಾರಾಗಿದೆ ಅನ್ನುವ ಮಾಹಿತಿ NIAಗೆ ಸಿಗುತ್ತೆ. ನಮ್ಮ ಇಂಟೆಲಿಜೆನ್ಸ್ಗೆ ಯಾಕೆ ಈ ಮಾಹಿತಿ ಸಿಗಲ್ಲ? ನಮ್ಮ ಇಂಟೆಲಿಜೆನ್ಸ್ ಕೋಮಾ ಸ್ಥಿತಿಗೆ ಏನಾದ್ರು ತಲುಪಿದೆಯಾ? ಏನಾಗಿದೆ? ಅವ್ರಿಗೆ ಸಿಗೋ ಇನ್ಫಾರ್ಮೇಶನ್ ನಿಮ್ಗೆ ಯಾಕೆ ಸಿಗಲ್ಲ? ಅಥವಾ ನೀವು ಈ ವಿಷಯದಲ್ಲಿ ಏನಾದರೂ ಗೊತ್ತಿದ್ದು ಗೊತ್ತಿಲ್ಲದ ಥರ ಇರುವಂಥ ಒಂದು ಅನಿವಾರ್ಯತೆ ಸೃಷ್ಟಿಯಾಗಿದೆಯಾ? ನೋಡಿ, ನಾಸೀರ್ ಅನ್ನೋರು LET ಉಗ್ರ, ಲಷ್ಕರ್ ಎ ತೊಯ್ಬಾದ ಉಗ್ರ. ಅವನ ಮೇಲಿನ ಆರೋಪ ಸಾಬೀತಾಗಿ ಶಿಕ್ಷೆಗೊಳಪಟ್ಟಿದೆ. ಅಂದರೆ ಹೈ ಪ್ರೊಫೈಲ್ ಕೇಸು, ರಾಷ್ಟ್ರದ ಹಿತದ ಹಿನ್ನೆಲೆಯಲ್ಲಿ ಯೋಚನೆ ಮಾಡಬೇಕಾಗಿತ್ತು, ಅಲ್ಲಿ ಎಷ್ಟು ಹೈ ಸೆಕ್ಯೂರಿಟಿ ಇರಬೇಕು. ಆದರೆ ಅಂಥ ಉಗ್ರನಿಗೆ ಎಲ್ಲ ನೆರವು ನಮ್ಮ ಜೈಲಲ್ಲಿ ಸಿಗುತ್ತೆ, ಕರ್ನಾಟಕದ ಹೈ ಸೆಕ್ಯೂರಿಟಿ ಇರುವಂಥ ಜೈಲಿನಲ್ಲಿ ಸಿಗುತ್ತೆ. ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದೀವಿ ನಮ್ಮ ರಾಜ್ಯವನ್ನು? ಇದನ್ನು ನಮ್ಮ ರಾಜ್ಯ ಮತ್ತು ದೇಶನ ಯಾರು ಹೇಗೆ ಬೇಕಾದರೂ ಉಪಯೋಗಿಸ್ಕೊಳ್ಳೋಕ್ಕೆ ನಾವೇ ಅವಕಾಶ ಮಾಡಿಕೊಡ್ತಾ ಇದ್ದೀವ. ದುರ್ದೈವ ಸಂಗತಿ ಏನು ಅಂದರೆ, ನಮ್ಮ ಇಂಟೆಲಿಜೆನ್ಸ್ನವರಿಗೆ ಜನ ಸೇರೋದು ಗೊತ್ತಾಗಲ್ಲ, ಜನ ಸಾಯೋದು ಗೊತ್ತಾಗಲ್ಲ.
ಈ ರೀತಿ ಉಗ್ರ ಚಟುವಟಿಕೆಗಳಿಗೆ ಬೆಂಬಲ ಸಿಗೋದು ಕೂಡ ನಮ್ಮ ಇಂಟೆಲಿಜೆನ್ಸ್ನವರಿಗೆ ಗೊತ್ತಾಗದೇ ಇರತಕ್ಕಂಥದ್ದು ಒಂದು ದುರ್ದೈವ ಸಂಗತಿ. ಜೈಲ್ನೇ ಒಂಥರ ಸೂಪರ್ ಮಾರ್ಕೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಜೈಲಿನಲ್ಲಿ ಎಲ್ಲವೂ ಸಿಗುತ್ತೆ ಅನ್ನೋದು ಅಂದರೆ ಯಾವ ಪ್ರಮಾಣದ ಸೆಕ್ಯೂರಿಟಿ ಲ್ಯಾಪ್ಸ್ ಇದೆ ಅನ್ನೋದಕ್ಕೆ ಒಂದು ನಿದರ್ಶನ. ಅಲ್ಲಿ ತಪಾಸಣೆಗೊಳಪಟ್ಟೆ ಅಂದರೆ ರನ್ಯಾರಾವ್ ಪ್ರಕರಣ ಆದ ನಂತರ ಸೂಕ್ಷ್ಮ ಪ್ರದೇಶಗಳಿಗೆ ಪ್ರವೇಶ ಮಾಡೋರನ್ನು ಕಡ್ಡಾಯವಾಗಿ ತಪಾಸಣೆ ಮಾಡಬೇಕು ಅನ್ನೋದು ಗೊತ್ತಿದ್ದು ಕೂಡ ನಾನು ಆ ಡಾಕ್ಟ್ರು ನಾಗರಾಜರನ್ನ ನಿರಂತರ ತಪಾಸಣೆ ಯಾಕೆ ಮಾಡ್ತಿರ್ಲಿಲ್ಲ? ನನಗನ್ಸುತ್ತೆ ಬಂಧಿತರು ಅಲ್ಲದೆ ಇನ್ನೂ ಕೆಲವು ಜೈಲು ಸಿಬ್ಬಂದಿಗಳು ಈ ಥರದ ಚಟುವಟಿಕೆಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಸಾಧ್ಯತೆಗಳಿದ್ದಾವೆ. ಸಮಾಜಘಾತಕರು ಹೊರಗಡೆ ಕೇಂದ್ರ ಸ್ಥಾನ ಇಟ್ಕೊಂಡು ಚಟುವಟಿಕೆ ನಡೆಸೋದು ಹಲವು ಪ್ರಕರಣಗಳಲ್ಲಿ ನಮಗೆ ಅನುಭವಕ್ಕೆ ಬಂದಿತ್ತು. ಆದರೆ ಜೈಲನ್ನೇ ಕೇಂದ್ರವಾಗಿ ಇಟ್ಕೊಂಡು ರಾಷ್ಟ್ರಘಾತಕ ಚಟುವಟಿಕೆ ಮಾಡೋದು, ಜೈಲಿನ ಮೂಲಕನೇ ಸಂಚು ರೂಪಿಸೋದು, ಜೈಲಿನ ಮೂಲಕನೇ ಡೈರೆಕ್ಷನ್ ಕೊಡೋದು, ಅಲ್ಲಿಂದಲೇ ನಿಯಂತ್ರಣ ಮಾಡ್ತಕ್ಕಂಥದ್ದು, ಜೈಲಧಿಕಾರಿಗಳಿಗೆ ಮಾಹಿತಿ ಇಲ್ಲ, ಇಂಟೆಲಿಜೆನ್ಸ್ನವ್ರಿಗೆ ಮಾಹಿತಿ ಇಲ್ಲ ಅಂತಂದರೆ ನಂಬಕ್ಕಾಗೋದಿಲ್ಲ ಅಂತ ಅನಿಸುತ್ತೆ. ನಾನು ಹಾಗಾಗಿ ನಾನು ಏನು ಹೇಳಬೇಕು ನನಗೆ ಗೊತ್ತಾಗ್ತಿಲ್ಲ. ಏನು ನಮ್ಮ ರಾಜ್ಯದಲ್ಲಿರುವಂಥವರು ಮುಖ್ಯಮಂತ್ರಿಗಳಾದಿಯಾಗಿ ಮುಖ್ಯಮಂತ್ರಿಗಳನ್ನ ಏನಾದ್ರು ಕೇಳಿದರೆ I know everything ಅಂತಾರೆ, ಎಲ್ಲ ಗೊತ್ತಿದೆ ಅಂತ. ನೀವೇನಾದ್ರು ಹೋಮ್ ಮಿನಿಸ್ಟ್ರಿ ಕೇಳಿದರೆ I don't know what happening ಅಂತ ಹೇಳ್ತಾರೆ. ನನಗೇನು ಗೊತ್ತಿಲ್ಲ, ಏನು ನಡೆದಿದೆ, ಏನು ನಡೀತಾ ಇದೆ ಅನ್ನೋದನ್ನು ಅದು ಅವ್ರು ಹೇಳ್ತಾರೆ. ಇನ್ನು ನೀವು ಉಪಮುಖ್ಯಮಂತ್ರಿಗಳು ಕೇಳಿದರೆ ಯಾವನು ಹೇಳ್ದನ್ನು ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತಾರೆ. ಇದು ಈ ಪರಿಸ್ಥಿತಿ. ಉಪಮುಖ್ಯಮಂತ್ರಿಗಳು ನಟ್ಟು ಬೋಲ್ಟು ಟೈಟ್ ಮಾಡೋದ್ರೊಳಗೆ ಮಗ್ನರಾಗಿದ್ದಾರೆ. ಗೃಹ ಸಚಿವರಿಗೆ ಅವ್ರ ಇಲಾಖೆ ಒಳಗೆ ಏನು ನಡೆದ್ರೂ ಗೊತ್ತಾಗಲ್ಲ. ನೀವು Belagavi incident what happened I don't know, ಏನಾಯಿತು ಗೊತ್ತಿಲ್ಲ ಅಂತ ಹೇಳ್ತಾರೆ. ಇನ್ನು ನೀವು ಯಾವುದೇ ಪ್ರಕರಣ ಕೇಳಿದ್ರು ನನಗೆ ಇನ್ಫಾರ್ಮೇಷನ್ ಇಲ್ಲ. ಮಂಗಳೂರು ಪ್ರಕರಣ ಕೇಳಿದ್ರು I don't know ಅಂತ ಹೇಳ್ತಾರೆ. ಇನ್ನು ನೀವು CMಗೆ ಕೇಳಿದ್ರೆ CMಗೆ ಭೂತ, ವರ್ತಮಾನ, ಭವಿಷ್ಯ ಎಲ್ಲ ಗೊತ್ತಿರುವ ಸರ್ವಜ್ಞ ಅವರು, I know everything ಅಂತ ಅವ್ರು ಹೇಳ್ತಾರೆ, ಎಲ್ಲದ್ರ ಬಗ್ಗೆನೂ ಗೊತ್ತು ಅಂಥೇಳಿ. ಅಂದರೆ ಈ ಸ್ಥಿತಿಯಲ್ಲಿ ನಮ್ಮ ಇಂಟೆಲಿಜೆನ್ಸು ಏನಾಗಿದೆ? ನನಗನ್ಸುತ್ತೆ ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ISD, ಅದಕ್ಕಾಗಿ ಒಂದು ವಿಭಾಗ ತೆರೆದಿದ್ದೀವಿ, ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ನ. ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ಬಿದ್ದು ಹೋಗಿದೆ. ಯಾವುದು ದಕ್ಷ ಅಧಿಕಾರಿಗಳು ಅಲ್ಲಿ ಇರಬೇಕಾಗಿತ್ತು, ಅದೊಂಥರ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಮಾಡುವವರಿಗೆ ಒಂದು ಸೆಲ್ಟರ್ ಆಗಿದೆ. ಯಾರನ್ನಾರು ಪನಿಷ್ಮೆಂಟ್ ಟ್ರಾನ್ಸ್ಫರ್ ಮಾಡಬೇಕು ಅಂದರೆ ISDಗೆ ಹಾಕು ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಕ್ಷ ಅಧಿಕಾರಿಗಳಿಗೆ ಸೂಕ್ತ ಸ್ಥಳಗಳು ಸಿಗ್ತಾ ಇಲ್ಲ. ಯಾಕೆಂದ್ರೆ ಈ ಸರ್ಕಾರದಲ್ಲಿ ರೇಟ್ ಕಾರ್ಡನ್ನ ಆಧಾರದಲ್ಲಿ ಹಣ ಕಟ್ಟುವವರಿಗೆ ಪ್ರಮುಖ ಹುದ್ದೆಗಳು ಸಿಗೋದ್ರಿಂದ ಅದರಿಂದಾಗಿ ಇಂಟೆಲಿಜೆನ್ಸಿಯೂ ಫೇಲ್ಯೂರು, ಸರ್ಕಾರದ ISD security division ಕೂಡ ಒಂದು ವಿಫಲ ಆಗಿದೆ. ಇಂಟೆಲಿಜೆನ್ಸಿ ISD ಎರಡೂ ಕೂಡ ವಿಫಲ ಆಗಿದೆ ಅಂತೇಳಿ ಹೇಳ್ಬೋದು. ಇನ್ನು ಈ ಭಯೋತ್ಪಾದಕ ಚಟುವಟಿಕೆ ಬಗ್ಗೆ ವಿಶೇಷವಾಗಿ ಕಾಂಗ್ರೆಸ್ ಪಾರ್ಟಿಗೆ ಮತ್ತು ಈ ಸರ್ಕಾರಕ್ಕೆ ಗಂಭೀರತೆಯೇ ಇಲ್ಲ ಅಂತ ಅನಿಸುತ್ತೆ. ಭಯೋತ್ಪಾದಕ ಚಟುವಟಿಕೆಗಳನ್ನು ಕೂಡ ಇದು ಗಂಭೀರ ಅಲ್ಲದ ಪ್ರಕರಣಗಳ ರೀತಿಯಲ್ಲೇ ನೋಡುವ ಒಂದು ಮಾನಸಿಕತೆ ಇದೆಯೇನೋ ಅಂಥೇಳಿ ಅವರ ವರ್ತನೆಗಳನ್ನು ನೋಡಿದಾಗ ನಮಗೆ ಅನುಮಾನ ಬರುತ್ತೆ. ಕುಕ್ಕರ್ ಬಾಂಬ್ ಬ್ಲಾಸ್ಟು ಅದು ಇವರಿಗೆ ಈ ಪಾರ್ಟಿ ಕಾಂಗ್ರೆಸ್ನ ಗಂಭೀರವಾದ ವಿಷಯನೇ ಅಲ್ಲ. ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟು ಅದು ಒಂದು ರೀತಿ ಏನೋ ಇಂಟರ್ನಲ್ ರಿಫ್ಟ್ ಅಂತ ತನಿಖೆಗೆ ಮುಂಚೆನೇ ಹೇಳಿಕೆ ಕೊಟ್ಟರು. ಇನ್ನೊಬ್ರು ಹೇಳಿದ್ರು, ಅದೇ ಬಾಂಬ್ ಗಿಂಬ್ ಏನೂ ಅಲ್ರಿ, ಅದೇನೋ ಸಿಲಿಂಡ್ರು ಬ್ಲಾಸ್ಟ್ ಆಗಿದೆ. ತನಿಖೆ ಬರೋಕ್ಕಿಂತ ಮುಂಚೆನೆ ಈ ಬಾಂಬೆ ಅಲ್ಲ, ಇದೊಂದು ಸಿಲಿಂಡರ್ ಬ್ಲಾಸ್ಟ್ ಅನ್ನೋ ಥರ ತೇಲಿಸಿ ಹೇಳಿಕೆಯನ್ನು ಕೊಡುವಂಥ ಕೆಲಸ ಮಾಡಿದ್ರು. ಇದನ್ನೆಲ್ಲ ನೋಡಿದಾಗ ಅನಿಸುತ್ತೆ ಇವರಿಗೆ ಭಯೋತ್ಪಾದಕ ಚಟುವಟಿಕೆಯ ಬಗ್ಗೆನೂ ಕೂಡ ಗಂಭೀರತೆ ಇಲ್ಲ ಅಂತ ಅನಿಸುತ್ತೆ. ಗಂಭೀರತೆ ಇದ್ದಿದ್ರೆ ಒಬ್ಬ ಕನ್ವಿಕ್ಟೆಡ್ ಪ್ರಿಸ್ನರ್ಸ್ ಅವನಿಗೆ ಯಾವ ಸಂಪರ್ಕನೂ ಇರಬಾರ್ದು. ಆದರೆ ಕನ್ವಿಕ್ಟೆಡ್ ಪ್ರಿಸ್ನರ್ಸ್ಗೆ, ಅದರಲ್ಲೂ ಭಯೋತ್ಪಾದಕ ಚಟುವಟಿಕೆಯ ಮೇಲೆ ಬಂಧನಕ್ಕೊಳಗಾಗಿ ಜೈಲು ಶಿಕ್ಷೆಗೆ ಒಳಗಾಗಿರ್ತಕ್ಕಂಥ ಒಬ್ಬ ಜೀವಾವಧಿ ಕೈದಿಗೆ ಮೊಬೈಲು ಸಿಗುತ್ತೆ, ಎಲ್ಲ ವಸ್ತುಗಳು ಸಿಗ್ತವೆ, ಅವನು ಅಲ್ಲೇ ಮೀಟಿಂಗ್ ಮಾಡುವಷ್ಟರ ಮಟ್ಟಿಗೆ ವ್ಯವಸ್ಥೆ ನಿರ್ಮಾಣ ಆಗುತ್ತೆ ಅಂತಂದರೆ ಈ ಸರ್ಕಾರಕ್ಕೆ ಗಂಭೀರತೆ ಇದೆ ಅಂಥೇಳಿ ಅನ್ಸೋದಿಲ್ಲ. ಇವರು ಒಂದು ರೀತಿಯಲ್ಲಿ ಇವರ ರಾಜಕೀಯ ಚಟುವಟಿಕೆಗಳನ್ನು ಟೂರಿಂಗ್ ಟೆಂಟ್ ಮಾಡ್ಕೊಳ್ಳೋದ್ರೊಳಗೆ ಬ್ಯುಸಿಯಾಗಿದ್ದಾರೆ. ಹಿಂದೆಲ್ಲ ನಾಟಕದ ಟೆಂಟ್ಗಳು ಸಂತೆ ಎಲ್ಲಿ ನಡೆಯುತ್ತೆ ಅಲ್ಲಿಗೆ ಟೆಂಟು ಶಿಫ್ಟ್ ಆಗವು. ಅದು ಬುಧವಾರ ಒಂದು ಊರಿನಲ್ಲಿ ಟೆಂಟು, ಹರಪನಹಳ್ಳಿನಲ್ಲಿ ಬುಧವಾರ ಇದ್ದರೆ ಅದರ ಮುಂದಿನ ವಾರದಲ್ಲಿ ಕೊಪ್ಪಳದಲ್ಲಿರೋರು, ಅದರ ಮುಂದಿನ ವಾರದಲ್ಲಿ ರಾಯಚೂರಲ್ಲಿರೋರು, ಅದರ ಮುಂದಿನ ವಾರದಲ್ಲಿ ಕಲಬುರಗಿಲಿರೋರು. ಹಾಗೆ ಈ ಇವರ ನಾಟಕದ ಟೆಂಟು, ಕಾಂಗ್ರೆಸ್ನವ್ರ ನಾಟಕದ ಟೆಂಟು ಒಂದು ವಾರ ಮೈಸೂರಲ್ಲಿರುತ್ತೆ, ಅಲ್ಲಿಂದ ಶಿಫ್ಟ್ ಆಗಿ ಬೆಂಗಳೂರಿಗೆ ಬರುತ್ತೆ, ಬೆಂಗಳೂರಿಂದ ಶಿಫ್ಟ್ ಆಗಿ ದೆಹಲಿಗೆ ಹೋಗುತ್ತೆ, ಆ ದೆಹಲಿಯಿಂದ ಶಿಫ್ಟ್ ಆಗಿ ಇನ್ನೊಂದು ವಾರಕ್ಕೆ ಮತ್ತೆ ಕಲಬುರಗಿಗೆ ಬಂದು ಟೆಂಟ್ ಶಿಫ್ಟ್ ಆಗುತ್ತೆ. ಈ ಥರ ಟೆಂಟ್ ಶಿಫ್ಟ್ ಆಗ್ತಾ ಇದೆ. ರಾಜಕೀಯ ಅಸ್ಥಿರತೆಯಲ್ಲಿ ಗಂಭೀರವಾಗಿರ್ತಕ್ಕಂಥ ವಿಷಯಗಳ ಬಗ್ಗೆ ಮಾನಿಟ್ರ್ ಮಾಡೋರು, ಗೈಡ್ ಮಾಡೋರು, ಆಡಳಿತ ಅಂತಕ್ಕಂಥದ್ದು ಬಿದ್ದು ಹೋಗಿದೆ. ಆಡಳಿತ ಅಂತ ಬಿದ್ದೋಗಿರೋ ಕಾರಣಕ್ಕೆ ಇಂಟೆಲಿಜೆನ್ಸ್ನವ್ರು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋರು ಅದು ಯಾರಿಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕೆ ಅಂತಂದರೆ ಅವ್ರೇನೋ ಹೇಳಕ್ಕೆ ಮುಂಚೆನೇ ನಮ್ಮ ಮುಖ್ಯಮಂತ್ರಿ I know everything ಅಂದ್ಬಿಡ್ತಾರೆ. ಇನ್ನೇನು ಮುಖ್ಯಮಂತ್ರಿಗಳಿಗೆಲ್ಲ ಗೊತ್ತಿದೆಯಲ್ಲ ಅಂತ ಇಂಟೆಲಿಜೆನ್ಸ್ನವರು ಏನೋ ಸೂಪರ್ ಪವರ್ ಇರಬೇಕು ಮುಖ್ಯಮಂತ್ರಿಗಳಿಗೆ ಅಂತ ಹೇಳೋದನ್ನೇ ಬಿಟ್ಬಿಟ್ಟಿದ್ದಾರೆ.